ಪೋಷಕರು ಎಲ್ಲರೂ ಇದನ್ನ ಒಂದ್ಸಲಿ ನೋಡ್ಕೊಳ್ಳಿ, ಆಮೇಲೆ ಹೇಳ್ತೀನಿ. ಸುಮಾರು ಸಲ ಇದನ್ನೆಲ್ಲ ನೋಡ್ಕೊಂಡು ನಾವು ರೀಲ್ಸ್ ಎಂಜಾಯ್ ಮಾಡಿ ಸುಮ್ಮನೆ ಆಗಿದ್ರಲ್ವಾ, ನಾವು ಸೇಫ್ ಆಗಿದ್ದೀವಿ, ನಮ್ಮ ಮಕ್ಕಳು ಸೇಫ್ ಆಗಿದ್ದಾರೆ ಅಂತೇಳಿ ನಮ್ಮ ಅರ್ಥ. ಆದ್ರೆ ನಾಳೆ ಯಾರ್ದೋ ಮಗುಗೆ ಆಗಿರೋದು ನಮ್ಮ ಮಗು ಮೇಲೆ ಆದ್ರೆ ನಮ್ಗೆ ಅರ್ಥ ಆಗುತ್ತೆ ಏನಾಗ್ತಾ ಇದೆ ಅಂತೇಳಿ. ಪ್ರಾಣಿಗಳ ಮೇಲೆ ಪ್ರೀತಿ ಇರಬೇಕು, ಆದ್ರೆ ಮನುಷ್ಯನ ಪ್ರಾಣಕ್ಕಿಂತ ಹೆಚ್ಚಾಗಿರಬಾರ್ದು. ಮೊದಲು ನಮ್ಮ ಮಕ್ಕಳ ಪ್ರಾಣ ಮುಖ್ಯ, ನಮ್ಮ ಮನುಷ್ಯರ ಪ್ರಾಣ ಮುಖ್ಯ, ಆಮೇಲೆ ಪ್ರಾಣಿಗಳ ಮೇಲೆ ನಾವು ದಯೆ ತೋರಿಸೋಣ. ಇದೇ ನಮ್ಮ Chikkaballapur ward number twenty two H S garden Divyashree Vidyaniketan school ಬಳಿ. ಸ್ಕೂಲಲ್ಲಿ ಮಕ್ಕಳಿಗೆ
ಇಲ್ಲಿ
ತೊಂದರೆ ಆದರೆ
ಬಿಟ್ಟಾಗ ಅಟ್ಯಾಕ್ ಮಾಡುತ್ತೆ ನೋಡಿ.
ಮಲ್ಕೊಂಡಿರೋದು ನೋಡಿ
ನಾವು ನೋಡ್ತಾ ಇದ್ದಾಗೆ
ನೋಡಿ ನೋಡಿ ನೋಡಿ.
ಸಿ ಸಿ ಸಿ
ಇವಾಗ ಒಂದು ಮಗುಗೆ ಅಟ್ಯಾಕ್ ಮಾಡ್ತು, ಆ ಮಗು ಮನೆ ಒಳಗಡೆ ಹೊರಟೋಯ್ತು ಭಯಪಟ್ಟು. ಇಡೀ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಸುಮಾರು ಪೇರೆಂಟ್ಸ್ ಹೇಳ್ತಾ ಇರ್ತಾರೆ, ಸುಮಾರು ಜನ ಹೇಳ್ತಾನೆ ಇರ್ತಾರೆ ನಮಗೆ ನಾಯಿಗಳದ್ದು ಹಾವಳಿ ಜಾಸ್ತಿ ಆಗಿದೆ, ಭಯ ಆಗ್ತಾ ಇದೆ ಅಂತೇಳಿ. ನಾವಂತೂ ಇದನ್ನ ತಡೆಯೋದಕ್ಕೆ ಏನು ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಶೇರ್ ಆದ್ರೂ ಮಾಡಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ
ಮೇಡಮ್, ನೀವು ಕಂಪ್ಲೇಂಟ್ ಮಾಡಿದ್ದೀರಾ ಮೇಡಮ್?
ಕಂಪ್ಲೇಂಟ್ ಮಾಡಿ
ಟ್ಯಾಗ್ ಮಾಡಿ, ಯಾರನ್ನ ಗೊತ್ತಿದ್ರೆ ಅವರಾದ್ರೂ
ಎಷ್ಟು ದಿನ ಆಯಿತು?
ಈ ಬೋರ್ಡ್
ನೋಡ್ಲಿ ಅವಾಗ.
ಹಾಂ,
ಜೊತೆಯಲ್ಲಿ ಈ ನಾಯಿಗಳು ಮಲ್ಕೊಂಡಿದ್ದನ್ನೆಲ್ಲ ನಾನು ತಗೊಂಡೋಗಿ ಫೋಟೋ ಸಮೇತ ಕೊಟ್ಬಿಟ್ಟು ಬಂದೀನಿ ಕಾರ್ಪೊರೇಷನ್ ಆಫೀಸಲ್ಲಿ.
ಎಷ್ಟು ದಿನ ಆಯಿತು ಮೇಡಮ್?
ಆಯಿತು, ಫಿಫ್ಟೀನ್ ಡೇಸ್ ಮೇಲೆ ಆಯಿತು.
ಇವಾಗೇನು ಆಕ್ಷನ್ ತಗೊಂಡಿಲ್ಲ.
ಅದ್ರದ್ದು ಒಂದು ಇದು ಅಕ್ನಾಲೇಜ್ಮೆಂಟ್ ಕೂಡ ನನ್ನ ಹತ್ರ ಇದೆ. ಇದುವರೆಗೂ ಏನು ಆ್ಯಕ್ಷನ್ ತಗೊಂಡಿಲ್ಲ.
ಇವಾಗೇನು ಆಕ್ಷನ್ ತಗೊಂಡಿಲ್ಲ.
ಅಟ್ಲೀಸ್ಟ್ ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡಬೇಕಲ್ವಾ?
ಶಿಡ್ಲಘಟ್ಟದಲ್ಲಿ ಹದಿಮೂರು ವರ್ಷ ಮಗುಗೇನೆ ಸಾಯ್ಸಾಕ್ಬಿಟ್ಟಿದ್ದಾವೆ, ಸಾಯಿಸೇ ಬಿಟ್ಟಿದ್ದಾವೆ ಮಗುಗೆ.
ಹಾಂ, ನೋಡಿ, ಈಗ ನಾವು ಇಷ್ಟು ಜನ ನಿಂತಿದ್ದೀವಿ, ಮಕ್ಕಳನ್ನ ಅಟ್ಟಿಸ್ಕೊಂಡು ಹೋಗ್ತಾ.
ಹ್ಞೂ.